ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಮಂತ್ರಗಳ ಬಗ್ಗೆ ಹೇಳುತ್ತೇನೆ. ಅವುಗಳು ಯಾವ್ಯಾವೆಂದರೆ ಶ್ರೀ ಧನಲಕ್ಷ್ಮಿ ಮಂತ್ರ ಹಾಗೂ ಶ್ರೀ ವಿದ್ಯಾಲಕ್ಷ್ಮಿಯ ಮಂತ್ರ. ಈ ಎರಡು ಮಂತ್ರಗಳು ದಿನಾಲೂ ದೇವರ ಮುಂದೆ ಹೇಳಬೇಕು. ಲಕ್ಷ್ಮೀ ದೇವರ ಮುಂದೆ ನಿಮಗೆ ಆಗದೇ ಇದ್ದಾಗ ಪ್ರತಿ ಶುಕ್ರವಾರ ಹೇಳಬೇಕು. ಈ ಮಂತ್ರ ಭೋಜನಕ್ಕೆ ಮುಂಚೆ, ಅಂದರೆ ಭೋಜನ ಮಾಡುವಾಗ ಈ ಮಂತ್ರ ಹೇಳಬೇಕು. ಈ ಮಂತ್ರ ದುಸ್ವಪ್ನ ನಿವಾರಣಂ, ಅಂದರೆ ಯಾರಿಗಾದರೂ ಕೆಟ್ಟ ಕನಸುಗಳು ಬಿದ್ದಾಗ ನಾವು ದಿನ ರಾತ್ರಿ ಮಲಗುವಾಗ ಈ ಮಂತ್ರವನ್ನು ಹೇಳಬೇಕು. ಇದು ಔಷಧ ಸೇವಿಸುವಾಗ ಹೇಳುವ ಮಂತ್ರ. ನಮಗೆ ನಮ್ಮ ಆರೋಗ್ಯಕ್ಕೆ ಯಾವಾದರ ತೊಂದರೆ ಬಂದರೆ ಈ ಔಷಧ ಈ ಮಂತ್ರವನ್ನು ಹೇಳಿ ಔಷಧವನ್ನು ತಗೋಬೇಕು. ಇದರಿಂದ ನಾವು ಬೇಗನೆ ಆರೋಗ್ಯವಂತರು ಆಗುತ್ತೇವೆ ಎಂಬ ನಂಬಿಕೆ. ನದಿ ಸ್ಮರಣಂ, ಸ್ನಾನ ಮಾಡುವಾಗ ಹೇಳುವ ಮಂತ್ರ. ಈ ಮಂತ್ರವು ನಾವು ತೀರ್ಥಯಾತ್ರಾ ಹೋದಲ್ಲಿ ನದಿಯಲ್ಲಿ ಸ್ನಾನ ಮಾಡುವಾಗ ಹೇಳಬೇಕು. ಆಗದೇ ಇದ್ದಾಗ ದಿನಾಲೂ ಮನೆಯಲ್ಲಿ ಕೂಡ ಸ್ನಾನ ಮಾಡುವಾಗ ಹೇಳಬಹುದು. ಇದು ಶಯನಂ, ಅಂದರೆ ಮಲಗುವ ಮುಂಚೆ ಹೇಳುವ ಮಂತ್ರ. ಇದು ನಾವು ದಿನಾಲೂ ರಾತ್ರಿ ಹೇಳಬೇಕು. ಇದರಿಂದ ಶಾಂತಿಯುತವಾಗಿ ನಿದ್ರೆಯಾಗುತ್ತದೆ. ಇನ್ನು ಈ ಮಂತ್ರ ಪತಿ ಪ್ರಾಪ್ತಿಗಾಗಿ. ಇದನ್ನು ನಾವು ದೇವರ ಮನೆಯಲ್ಲಿ ಹೋಗಿ ಶಿವ ಮತ್ತು ಗೌರಿಯ ಭಾವಚಿತ್ರ ಮುಂದೆ ಹೇಳಬೇಕು. ಈ ಮಂತ್ರದಿಂದ ನಮಗೆ ಒಳ್ಳೆಯ ವರ ಸಿಗುತ್ತದೆ ಎಂದು ಹೇಳಲಾಗಿದೆ. ಪತ್ನಿ ಪ್ರಾಪ್ತಿ, ಇದು ಕೂಡ ದೇವರ ಮುಂದೆ ಹೇಳಬೇಕು. ಇದರಿಂದ ಒಳ್ಳೆಯ ಕನ್ಯೆ ಸಿಗುತ್ತದೆ ಎಂದು ಹೇಳಲಾಗಿದೆ. ಮದುವೆಯಾಗದೇ ಇದ್ದಾಗ ಈ ಮಂತ್ರಗಳು ಹೇಳಬೇಕು. ಈ ಮಂತ್ರವು ಪುತ್ರ ಪ್ರಾಪ್ತಿಗಾಗಿ. ಈ ಮಂತ್ರ ಹೇಳಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಈ ಮಂತ್ರಗಳು ನಾವು ದಿನಾಲೂ ಹೇಳಬೇಕು. ಈ ಎಲ್ಲ ಮಂತ್ರಗಳಿಂದ ಮನಃಶಾಂತಿ ಹಾಗೂ ಆರೋಗ್ಯ ದೊರೆಯುತ್ತದೆ. ದೇವರ ಇಚ್ಛೆಯಿಂದ ನಾವು ಕೇಳಿದ ವರ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.